ರಾಜ್ಯದಲ್ಲಿ ಜೋರಾಗ್ತಾ ಇದೆ ರಾಮ ಮಂದಿರ ಉದ್ಘಾಟನೆಯ ಜಟಾಪಟಿ. ಆಹ್ವಾನ ವಿಚಾರದಲ್ಲಿ Congress ಮತ್ತು BJP ನಡುವೆ ವಾಕ್ಸಮರ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ. BJP ಮತ ಬ್ಯಾಂಕ್ ಗಿಮಿಕ್ ಅಂತ ಶಾಸಕ allamprabhu patil ಕಿಡಿಕಾರಿದ್ದಾರೆ. ರಾಮ ಭಕ್ತನಲ್ಲದವರಿಗೆ ಆಹ್ವಾನ ಇಲ್ಲ ಅಂತ ಈಶ್ವರಪ್ಪ ವಿರುದ್ಧ ವಾಗ್ದಾಳಿ ಮಾಡಿದ್ದಾರೆ. BJP ಯವರು ರಾಮ ಮಂದಿರಕ್ಕೂ ಹೋಗಿಲ್ಲ, ದೇವಸ್ಥಾನಕ್ಕೂ ಹೋಗಲ್ಲ. ಲೋಕಸಭಾ ಚುನಾವಣೆಗಾಗಿ BJP ರಾಮ ಮಂತ್ರದ ಪಠಣ ಮಾಡ್ತಾ ಇದೆ ಅಂತ ಕಿಡಿಕಾರಿದ್ದಾರೆ. ರಾಮನ ವಿಚಾರದಲ್ಲಿ BJP ಮತ್ತು Congress ಜಟಾಪಟಿಯನ್ನ ಮುಂದುವರಿಸ್ತಾ ಇರೋದು. ಇಲ್ಲಿ ಎಲ್ಲೋ ಒಂದ್ ಕಡೆಯಲ್ಲಿ BJPಯರ ಸೊತ್ತು ರಾಮ ಅನ್ನುವಂಥ ರೀತಿಯಲ್ಲಿ ಬಿಜೆಪಿಗರು Congress ನವರು ಜಟಾಪಟಿಗೆ ಇಳಿದಿದ್ದಾರೆ. ಒಂದ್ ಕಡೆಯಲ್ಲಿ ನೀವು ಕರೀಲಿಲ್ಲ ಅಂತ, ಇನ್ನೊಂದ್ ಕಡೆಯಲ್ಲಿ ನಾವು ಹೋಗ್ಲಿಲ್ಲ ಅಂತ, ನೀವು ಹೋಗಲ್ಲ ನಾವು ಬರಲ್ಲ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ರಾಜಕೀಯವಾಗಿ ವಾಕ್ಸಮರ ಅನ್ನೋದು ಮುಂದುವರಿತಾ ಇದೆ.
ರಾಮನ ಭಕ್ತರು ಎಲ್ಲರೂ ರಾಮನ ಭಕ್ತರು, ನಾನು ಯಾರಿಲ್ಲ ಅಂತಂದ್ರೆ ಅವರು ಪರ್ಟಿಕ್ಯುಲರಾಗಿ ಏನಪ್ಪ ಅಂದ್ರೆ ಸುಮ್ಮನೆ ಏನಪ್ಪ ಅಂದ್ರೆ ಒಂದು ಸೀಮಿತಗೊಳಿಸ್ತಾ ಇದ್ದಾರೆ. ರಾಮ ಎಲ್ಲರಿಗೂ ಬೇಕಾದವ, ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಎಲ್ಲರೂ ನಾವು ಹನುಮಂತರ ಗುಡಿ ಎಲ್ಲರೂ ಹೋಗಿ ಬರ್ತೀವಿ. ಮುಂಜಾನೆ ಶನಿವಾರಕ್ಕೊಮ್ಮೆ ಹೋಗ್ತೀವಿಲ್ಲ ಹೇಳ್ರಿ. ನಾವೇನು ವಿರೋಧಿಗಳಿವೆ Congress ಅಂದ್ರೆ? ನಾವು Congress ನಲ್ಲಿ ಇರೋ ಇರ್ತಕ್ಕಂಥವ್ರು, ರಾಮನ ಹನುಮಂತರ ಗುಡಿಗೆ ಹೋಗ್ತಕ್ಕಂಥವ್ರು ಇದ್ದೀವಿ. ಅವರು ಕೆಲವೊಂದು ರೀತಿಯಿಂದ ಅದನ್ನು ರಾಜಕೀಯವಾಗಿ ಓಟಿನ ರೂಪದಲ್ಲಿ ತೆಗೆದುಕೊಂಡು ರಾಮನ ದೀಪ ಮನೆಯಲ್ಲಿ ಅನ್ಬೋದು ಏನೋ ಹೇಳ್ಕೊತಾರೆ, ದಿನ ಅದೇ ಹಾಕ್ತಿರ್ತಾರೆ. ಅದ್ರಾಗಿನ ಅದು ರಾಜಕೀಯವಾಗಿ ಬಳಸ್ಕೊಳ್ತಾ ಇದ್ದಾರೆ. ಅದನ್ನು ನಮ್ಮ ನಾವು ಅದಕ್ಕೆ ಬಗ್ಗೆ ಮಾತು ನೋಡಿ ಬರ್ ಕರೆ ಬಂದಾಗ ಹಾಂ ಕರೆ ಬಂದಾಗ ನೋಡೋಣ. ನಾವು ಇಲ್ಲಿ ಹನುಮಂತರ ಗುಡಿಗೆ ದಿನ ಹೋದ್ನ, ಅವ್ರು ಹೋಗ್ತಾರಿಲ್ಲೋನ. ರಾಮ ಏನು ಭಕ್ತತ್ ಮಾಡ್ಕೊಂಡ್ರೆ ಎಲೆಕ್ಷನ್ ಸಲುವಾಗಿ ಅವ್ರು ಯಾರು ಹೋಗ್ತಾರಿಲ್ಲ ಅಂತ ನಾನಂತೂ ಹೋಗ್ತೀನಿ. ರಾಮನ್.
ಇವಾಗ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಜಶೇಖರಯ್ಯ. ರಾಜಶೇಖರಯ್ಯ, ರಾಮ ಮಂದಿರ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ BJP ಮತ್ತು Congress ನಡುವೆ ದಿನದಿಂದ ದಿನಕ್ಕೆ ಈ ವಾಕ್ಸಮರ ಜಾಸ್ತಿ ಆಗ್ತಾ ಇದ್ದ ಹಾಗೆ ಕಾಣ್ತಾ ಇದೆ. ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ?
ಹೌದು ನೀತಿ, ಏನಂತಂದ್ರೆ ಈ ಒಂದು ಲೋಕಸಭಾ ಚುನಾವಣೆ ಸನ್ನಿಹಿತ ಆದಂತ ಹಿನ್ನೆಲೆಯಲ್ಲಿ ಈ ಒಂದು ವಾಕ್ಸಮರ ಏನು ಜೋರಾಗಿದೆ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ಈ ಒಂದು ಚುನಾವಣೆಯನ್ನ ಮುಂದಿಟ್ಕೊಂಡು ರಾಮನನ್ನ ಒಂದು ಚುನಾವಣೆಗೆ ಎಳೆತಂತಿರ್ತಕ್ಕಂಥದ್ದು, ಈ ಒಂದು ರಾಮನ ಭಕ್ತರು ನಾನು ನೀನು ಅಂತಕ್ಕಂಥ ನಿಟ್ಟಿನಲ್ಲಿ ವಾಕ್ಸಮರಗಳು ನಡೀತಾ ಇರ್ತಕ್ಕಂಥ. ಯಾಕಂದ್ರೆ ರಾಮನ ಭಕ್ತರಲ್ಲದವರಿಗೆ ಆಹ್ವಾನ ನೀಡುವುದಿಲ್ಲ ಅಂತಕ್ಕಂಥ ks eshwarappa ನವರ ಹೇಳಿಕೆ ಏನಿದೆ, ಇದು Congress ನಲ್ಲಿ ಸಾಕಷ್ಟು ಸಂಚಲನ ಮೂಡಿಸಿರ್ತಕ್ಕಂಥದ್ದು. ರಾಮ ಕೇವಲ BJP ಯ ಸ್ವತ್ತ ಅಂತಕ್ಕಂಥ ಪ್ರಶ್ನೆಯನ್ನು ಕೂಡ Congress ನವರು ಇದೀಗ ಮಾಡ್ತಾ ಇರ್ತಕ್ಕಂಥದ್ದು. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಒಂದು ಮತ ಬ್ಯಾಂಕ್ ಅನ್ನ ಮಾಡ್ಕೊಳ್ಳೋದಕ್ಕೆ, ರಾಮನ ವೋಟ್ಗಳನ್ನ ಪಡೆಯೋದಕ್ಕೆ ಈ ರೀತಿಯಾಗಿ BJP ಹುನ್ನಾರ ನಡೆಸಿದೆ ಅಂತಕ್ಕಂಥದ್ದು. ಯಾಕಂದ್ರೆ ನಾವು ಕೂಡ ರಾಮನ ಭಕ್ತರು, ಯಾರು ಆಹ್ವಾನ ನೀಡ್ತಾ ಇದ್ದಾರೆ BJP ನವರು ಅವರೇ ರಾಮನ ಭಕ್ತರ ಅಲ್ಲ ಅಂತಕ್ಕಂಥದ್ದು, ಕೇವಲ ಚುನಾವಣೆಗಾಗಿ ಮಾತ್ರ ರಾಮನನ್ನ ಬಳಸ್ಕೊಳ್ತಾ ಇದ್ದಾರೆ ಅನ್ನುವಂತ ಆರೋಪ ಕೂಡ Congress ಮಾಡ್ತಾ ಇರ್ತಕ್ಕಂಥದ್ದು. ಕಾರಣ ಅಂತಂದ್ರೆ ಅವ್ರು ಯಾವತ್ತೂ ಕೂಡ ರಾಮನ ದೇವಸ್ಥಾನಕ್ಕಾಗ್ಲಿ ಹನುಮನ ದೇವಸ್ಥಾನಕ್ಕಾಗಿ ಹೋಗಿಲ್ಲ. ನಾವು ಪ್ರತಿದಿನ ಕೂಡ ಹನುಮನ ರಾಮನ ಭಕ್ತ, ಹನುಮನ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತಕ್ಕಂಥ ನಿಟ್ಟಿನಲ್ಲಿ ನಾವೇನು ರಾಮನ ವಿರೋಧಿಗಳಲ್ಲ ಅಂತಕ್ಕಂಥದ್ದು. ಆದ್ರೆ ಇದೆಲ್ಲವೂ ಕೂಡ ಒಂದು ಎನ್ಕ್ಯಾಶ್ ಮಾಡ್ಕೊಂಡು Congress ಏನು ರಾಮನ ವಿರೋಧಿ ಅಂತಕ್ಕಂಥ ನಿಟ್ಟಿನಲ್ಲಿ ಬಿಂಬಿಸೋದಕ್ಕೆ BJP ಹೊರಟಿದೆ, BJP ನಾಯಕರುಗಳು ಹೊರಟಿದ್ದಾರೆ ಅಂತಕ್ಕಂಥದ್ದು. ಈ ಒಂದು ಆಹ್ವಾನ ಒಂದು ಪತ್ರಿಕೆ ಒಂದು ಸಂಬಂಧವಾಗಿ ಸಾಕಷ್ಟು ರಾಜ್ಯಾದ್ಯಂತಲೂ ಕೂಡ ಒಂದು ಚರ್ಚೆ ಆಗ್ತಕ್ಕಂಥದ್ದು. Congress ನವರಿಗೆ ಆಹ್ವಾನ ನೀಡೋದಿಲ್ಲ ಅಂತಕ್ಕಂಥ ವಿಚಾರ ಆಗಿ BJP ನವರು ಏನ್ ಹೇಳ್ತಿದ್ದ ಹೇಳ್ತಿದ್ದಾರೆ. ಹಾಗಾಗಿ ದೇವರು ಕೂಡ ಒಂದು ಪಕ್ಷದ ಸ್ವತ್ತ ಅಥವಾ ಒಂದು ವೈಯಕ್ತಿಕ ಸ್ವತ್ತ ಅಂತಕ್ಕಂಥ ಪ್ರಶ್ನೆಗಳನ್ನ Congress ನವರು ಇದೀಗ ಮಾಡ್ಲಿಕ್ಕೆ ಶುರು ಮಾಡಿರ್ತಕ್ಕಂಥದ್ದು. ಯಾಕಂದ್ರೆ ಈ ಒಂದು ಸಂದರ್ಭದಲ್ಲಿ ಒಂದು ಡೈ ಜನರನ್ನ ಡೈವರ್ಟ್ ಮಾಡುವಂತ ನಿಟ್ಟಿನಲ್ಲಿ ಹುನ್ನಾರವನ್ನ BJP ನಡೆಸಿದೆ. ಈ ಒಂದು ರಾಮನ ಒಂದು ರಾಮ ಮಂದಿರವನ್ನ ಉದ್ಘಾಟನೆ ಮಾಡತಕ್ಕಂತ ಏನು ಸಂದರ್ಭ ಇದೆ, ಇದನ್ನ ಈ ಲೋಕಸಭೆ ಚುನಾವಣೆಗೆ ಬಳಸ್ಕೊಳ್ತಾ ಇದೆ ಅಂತಕ್ಕಂತ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಯಾರು ಕೂಡ ಯಾರ ಸ್ವತ್ತಲ್ಲ ಅಂತಕ್ಕಂತ ನಿಟ್ಟಿನಲ್ಲಿ Congress ಮಾತಾಡ್ತಾ ಇರ್ತಕ್ಕಂಥದ್ದು. ಈಗಾಗಲೇ allamprabhu patil ಶಾಸಕರು ಏನಿದ್ದಾರೆ, ಕಲಬುರಗಿಯ ದಕ್ಷಿಣ ಶಾಸಕರು, ಅವರು ಕೂಡ ಈ ಒಂದು ತಿರುಗೇಟನ್ನ ನೀಡ್ತಾ ಹೇಳಿರ್ತಕ್ಕಂಥದ್ದು, ನಾವು ಕೂಡ ರಾಮನ ಭಕ್ತರೇ, ನಾವು ಕೂಡ ರಾಮನ ಅನುಯಾಯಿಗಳಿದ್ದೇವೆ ಅಂತಕ್ಕಂಥ ನಿಟ್ಟಿನಲ್ಲಿ ಮಾತನಾಡ್ತಾ ಏನು ಜನರಲ್ಲಿ ಒಂದು ತಪ್ಪು ಸಂದೇಶವನ್ನ ಕೊಡೋದನ್ನ BJP ಬಿಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಒಂದು ಆಗ್ರಹವನ್ನು ಕೂಡ ಮಾಡ್ತಕ್ಕಂಥದ್ದು ನೀತಿ.
ಓಕೆ, ಧನ್ಯವಾದ ರಾಜಶೇಖರ್ ತಮ್ಮ ಡೀಟೇಲ್ಸ್ಗಾಗಿ.